ನಾ ಹೇಳೋದೇನು, ನಿಮ್ಮ ಮಿನಿಸ್ಟರ್ ಬಂದು ನಾವು ನೀವು ಮಾತಾಡಿದ್ವಿ ಅವತ್ತಿದ್ದ, ಇವತ್ತಿಗೆ ಎಷ್ಟು ಟಿಸಿ ಕೊಟ್ರಿ? ನಾನು ಅದಕ್ಕಿಂತ ಹಿಂದೆ ಮೂರು ಟಿಸಿ ಕಳ್ಸೇನಿ. ಯಾರು ಮಿನಿಸ್ಟರ್ ಬರೋ ಹಿಂದೆ ನಿಮಗೆ ಮಾತಾಡೇನಿ. ಹಾನಗಲ್ಲದ ಒಂದು, ಮೋಟೆ ಮಿಂಡ್ರು ಎರಡು, ಮೂರು ಟಿಸಿ ಕಳ್ಸೇನಿ ಸರ್. ಯಾವಾಗ ಮಿನಿಸ್ಟರ್ ಬರೋಕ್ಕಿಂತ ಹಿಂದ. ಇವತ್ತಿಗೆ ಬಂದಿಲ್ಲ ಅದು. ಅವ್ರು ರಾಣೆಬೆನ್ನೂರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿದ್ರೆ ನಾನು ಟೇಬಲ್ಗೆ ಬಂದಿಲ್ಲ ಅಂತ. ಅವ್ನ ಟೇಬಲ್ ಮಟ್ಟ ಮತ್ತೆ ನಾ ದುಡ್ಬೇಕು. ಅದನ್ನ ಫೋನ್ ಹಚ್ಚಿ ಹಚ್ಚಿ ಎಲ್ಲೆಲ್ಲಿ ಐತಂತೇಳಿ ಹೋತ ಅವ್ರ ಟೇಬಲ್ಗೆ. ಮುಂದೆ ನಿಮ್ಮ ಟೇಬಲಿಗೆ ಬಂತ ಎಲ್ಲ ಕೇಳಿಲ್ಲ ನಾನು. ಮುಂದೆ ನಿಮ್ಮ ಟೇಬಲ್ನಿಂದ ಇನ್ನೂ ಇದಕ್ಕೆ ಹೋಗಿಲ್ಲ, ಅದು ಹುಬ್ಬಳ್ಳಿಗೆ ಹೋಗಿಲ್ಲ. ಅಂದ್ರೆ ಮಿನಿಸ್ಟರ್ ಬಂದು ಹೋದ್ಮೇಲ ಇಲ್ಲಿ ಮಠ ಒಂದು ಟಿಸಿ ಹಾಕಿಲ್ಲ. ಮತ್ ಏನ್ ಸಾರ್ಥಕ ಆತ? 4 ದಿವ್ಸಕ್ಕೊಮ್ಮೆ, 4 ದಿವ್ಸಕ್ಕೊಮ್ಮೆ ನಾವು ಮಾತಾಡಕತ್ತೈತಿ, ಪೊಲೀಸರು ಅಂತ ಆಟ ಬರ್ತಾರೆ ನಮಗೆ. ಏನ್ ಕೆಲಸ ಇಲ್ಲ ನಿಮಗೆ, ದಿನ ಇದನ್ನ ಮಾಡ್ತೀರಿ ಅಂತ. ಇನ್ನು ಎಲ್ಲಿ ದಾರಿ ದಾರಿಯಾಗಿ ಯಾರ್ಯಾರು ಬರ್ತಾರಲ್ಲ, ಅವ್ರವ್ರನ್ನ ಅಲ್ಲೇ ತರ್ಬೇಕತ್ತ ನಾವು. ಈ ನಮ್ಮವ್ರಿಗೆ ಅದನ್ನ ಟ್ರೈನಿಂಗ್ ಕೊಟ್ಟವಿ. ಯಾರು ಜನಪ್ರತಿನಿಧಿಗಳು ನಮ್ಮ ಊರಾಗ ಬಿಟ್ಕೊಳಲ್ಲ ಅವ್ರನ್ನ. ಯಾರು ಮಿನಿಸ್ಟರ್ ಬರ್ತಾರ ನಮ್ಮದ ಮೊದ್ಲು ಆಟ ಇರ್ತತಿ. ಹಂಗ ಮಾಡಬಾರ್ದು ಅಂತ ನಾವ್ ಹೇಳೇವ. ಈಗ ಒಂದು ವಾರ ಆತ. ಇದ ಎಸ್ಕಾಮಿನ ಸಂಬಂಧನ ನಾವು ಅಲ್ಲಿ ಐಬಿಗೆ ಬಂದು 100-150 ಜನ ಇದ್ದ ಕೆಲಸ ಬಿಟ್ಟು ಬಂದೆವು. ಇವತ್ತು ಇಷ್ಟು ಮಂದಿ ನಾವು ಬಿಟ್ಟು ಬರ್ಬೇಕಂದ್ರ ನಮ್ಮನ್ನ ನಮಗೆ ಗೊತ್ತು, ನಾವು ಏನ್ ವ್ಯವಸ್ಥೆ ಮಾಡಿ ಬಂದವಿ, ಹೆಂಗ್ ಮಾಡಿ ಬಂದವಿ. ಯಾರಿಗೆ ಟೈಮ್ ಇಲ್ರಿ ಇಲ್ಲಿ. ನೀವು ಏನ್ ಇಲ್ದಂಗೆ ಬಂದು ಇಲ್ಲಿ ನಿಂತ್ರು ನಿಮ್ ಪಗಾರ ಜಮಾ ಆಕತ್. ನಾ ಈಗ ಅಲ್ಲಿ ಅಲ್ಲೊಬ್ಬ 300 ರೂಪಾಯಿ ಕೊಟ್ಟು ಆಳ ನೀರು ಹಸಕ್ ಹಚ್ಚೇ ಇಲ್ಲಿ ಬರ್ಬೇಕು. ಅದು ನಾನು ಹಚ್ಕೊಂಡಿದ್ದೆ, ಅದು 500ಕ್ಕೆ ಬಂದೈತಿ ಈಗ ನಾನು. ಆಮೇಲೆ 500 ಕೊಟ್ಟರು ಕರೆಂಟ್ ಅದ, ಕರೆಂಟ್ ಐತೆ. ಅವನಿಗೆ ಹೊಲ್ದಾಗ ಕುಂದ್ರಕ್ 500 ರೂಪಾಯಿ ಪಗಾರ ಕೊಡ್ಬೇಕು ನಾವು. ಅವ ನೀರ ಹಸಲ್ಲ. ಈಗ ಇನ್ನು 15ರಿಂದ 20 ದಿವಸ ನೀವು ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಕೋಟಿ ಗಟ್ಟಲೆ ದುಡ್ಡು ಹಾಳಾಕತ್ತ ನಮ್ದು, ಲಕ್ಷ ಗಟ್ಟಲೆ ಅಲ್ಲ. ಕಿಸಿಲಾರ ನಿಮ್ ಟಿಸಿ ಎಷ್ಟು ಲಕ್ಷ ಇದ್ರಿ ಅದು, ಅದ್ರ ನಾಲ್ಕು ಪಟ್ನ ಹಾಳು ಮಾಡ್ಕೊಂತಾನೆ. ಮತ್ ನನಗೆ ನಂದು ಉಳಿಸ್ಬೇಕಂದ್ರೆ ಈಗ ನೀವು ಕರೆಂಟ್ ಕೊಡ್ಬೇಕು. ಈ 20 ದಿವಸ ತಡಿ ತಡಿ ಅಂದ್ರೆ ಮೊನ್ನೆ ಅಂತ ಉದ್ಘಾಟನೆ ಮಾಡಿದ್ರೆ ಚಿಕ್ಕ ಬಾಜೂರಾಗ ಎರಡು ಒಮ್ಮಕ್ಲೆ ಸುಟ್ಟು. ಎರಡು ಹೆಂಗ್ ಸುಟ್ಟವು? ಅವನ್ನೆಲ್ಲ ಟೆಸ್ಟ್ ಮಾಡೇ ಮಾಡಿರ್ತೀರಿ, ಎಲ್ಲ ರೆಡಿ ಮಾಡೇ ಮಾಡಿರ್ತೀರಿ. ನಾವು ಅದ್ರ ಬಗ್ಗೆ ಆರೋಪ ಮಾಡಲ್ಲ. ಆದ್ರೆ ಬೇರೆ ಕಡಿದ್ದ ಲೋಡ್ ಆಗಿ ಸುಟ್ಟಿರ್ಬೇಕು ಅಂತೀರ. ಹಂಗಾರೆ ಈಗೂ ಬ್ಯಾಡಗಿ ಮೇಲ, ಹಾವೇರಿ ಮೇಲ ಎಲ್ಲೇ ತಗೊಂಡ್ ತಗೊಂಡ್ ಲೈನ್ ಕೊಡ್ತಾರ ಅದಕ್ಕೆ. ಮತ್ತೆ ಅವು ಸುಡ್ಬೇಕತ್ತಲ್ಲ, ಇವು ಹೊಸ ಯಾಕೆ ಸುಟ್ಟವು? ಇಷ್ಟು ಕಳಪೆ ಕಾಮಗಾರಿ ಮಾಡಿದ್ರು ಸರ್ಕಾರದ ದುಡ್ಡು ಹೋಗೋದು ಹೋಗೋದ, ಅದು ಹೋದ್ರ ಹೋಗ್ಲಿ, ಬಿಟ್ರು ಬಿಡ್ಲಿ, ನನಗಾರ ನೀರು ಸಿಗ್ತತೆ. ಈಗ ಅಲ್ಲಿ ರೈತರು ಏನಾದ್ರು ಹೇಳ್ರಿ, ಆ ಟಿಸಿ ನಂಬ್ಕೊಂಡಾರ, ಆ ಗ್ರಿಡ್ ನಂಬ್ಕೊಂಡಾರ. ನೀವೇನ್ ಮಿನಿಸ್ಟರ್ ಬಂದಾಗ ಓಪನ್ ಮಾಡಿಲ್ಲ, ಅದಕ್ಕಿಂತ 15 ದಿವಸ ಮೊದ್ಲ ಅದಕ್ಕೆ ಲೋಡ್ ಹಾಕಿರಿ, ಅದು ಗೊತ್ತೈತೆ ನಮಗೆ. ಏನ್ ಅವತ್ತ ಬಂದು ಹಿಂಗ್ ಬಟನ್ ಒತ್ತಿಲ್ಲ. ಹಂಗಾರೆ ಅದಕ್ಕಿಂತ ಹಿಂದ್ ಲೋಡ್ ಹಾಕಿದಾಗ ಏನಾಗೈತೆ ಅನ್ನೋದು ಗೊತ್ತಾಗ್ಬೇಕ. ಹಂಗಾರೆ ಅದು 4 ದಿವ್ಸಕ್ಕೆ ಸುಡ ಅಂತ ಇದ್ರೆ ಅದೇ ಟಿಸಿ.
ನಾವು ನಿಮ್ ಕುಟಾಗ ಹೆಂಗ್ ಜೀವನ ಮಾಡ್ಬೇಕು ಗೊತ್ತಾಗೋಲ್ಲ. ನಿಮ್ಮ ಯಾವುದೇ ಸೆಕ್ಷನ್ ಆಫೀಸರು ಲೈಮನ್ರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ನಿಮ್ಮ AWಗಳು, ನಾನು ಅವ ಲೈಮನ್ ಮಾಡ್ಯಾನ ಅಂದ್ರೆ ನೆಗ್ಲೆಕ್ಟ್ ಮಾಡ್ತಿದ್ದೆ, ಅವ್ನ ಬುದ್ಧಿ ಆಟ ಹಂಗ್ ಮಾಡ್ಯಾನ ಬಿಡು ಅಂತೇಳಿ. ನಿಮ್ಮ AWಗಳು ಅವ ಮೊನ್ನೆ ಅವನಿಗೆ ಉತ್ತರ ಕೊಟ್ರ, ಇವನಿಗೆ ಉತ್ತರ ಕೊಟ್ರ, AW ಉತ್ತರ ಕೊಟ್ರ. ಏನಂತ? ನಮಗೆ ಆರ್ಡರ್ ಬಂದಿಲ್ಲ, ನಾವು ತುಂಬ್ಕೊಳಂಗಿಲ್ಲ, ನಾವು ತುಂಬಾನ ಬೇಡ, ಇಷ್ಟು ರೊಕ್ಕ ತುಂಬ್ತಾನೆ ಅಂತ ಬೆನ್ನ ಹತ್ತಾರ. ನನಗನ್ಸೋ ಮಟ್ಟಿಗೆ ಇಡೀ ರಾಜ್ಯದಾಗ ಯಾರು ಬೆನ್ನ ಹತ್ತಿರಕ್ಕಿಲ್ಲ. ನಮ್ಮನಿಗೆ ಕರೆಂಟ್ ಬರ್ತೈತಿ ಅಂತ ಕೊಕ್ಕಿ ಹಾಕ್ಯಂಡ್ ಹೊಡಿಬೋದು, ನಾವು ದುಡ್ಡು ತುಂಬಿ ಸಕ್ರಮ ಮಾಡ್ತೇವೆ ಅಂತ.
ಅಲ್ರಿ, ಆದೇಶ ಮಾಡಿದಿರಿಲ್ಲ
ಸರ್, ಈಗ ನಾಳೆ ಯಾರ್ಯಾರು ಅದಾರೆ ಬರಲಿ ಸರ್. ಅವರೇ ರೈತರು ನನಗೆ ಮಾತಾಡಲಿ, ಅವ್ರು ರಿಜಿಸ್ಟರ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಜವಾಬ್ದಾರಿ
ಅಲ್ರಿ? ನೀ ಯಾ ಸೀಮಿ ಎಸಿ ಕುಡ್ಕೊಂಡು ಹೋಮರ ಅಲ್ಲ, ಹಂಗಲ್ಲದು.
ಸರ್. ಎಲ್ಲರೂ ಸರ್, ಎಲ್ಲರೂ ಹೇಳಿದ್ದಾರೆ, MD ಇಂಜಿನಿಯರ್ ಬಂದು ಕೇಳಿದ್ದಾರೆ.
ಈಗ 1.5 ತಿಂಗಳಾತು ಇದು ತೀರ್ಮಾನ ತಗೊಂಡು. ಇಲ್ಲಿ ಸಚಿವರು ಇದ್ರಿಗೆ MLA ಇದ್ರಿಗೆ ಮಾತಾಡೈತಿ. ಅವತ್ತಿಂದನೇ ನಿಮ್ಮ ಆಫೀಸಿಂದ ಚುರುಕಾಗಿ ಕೆಲಸ ಮಾಡ್ಬೇಕಾಗಿತ್ತು. ಇನ್ನೂ ತಡ್ರಿ, ಏನು ಹೇಳಿರಿ ನೀ ನಿನ್ ತಲಿ ಅದು ಹೇಳಿದ್ರೆ ಇಷ್ಟೊತ್ತಿಗೆ ಮಾಡ್ತಿದ್ರು ಅವ್ರು.
ಎಲ್ಲರಿಗೂ ಹೇಳಿದ್ದೀವಿ, ಎಲ್ಲರಿಗೂ ಚೀಫ್
ನಮಗೆ ಆದೇಶ ಬೇಕು ಅಂತಾರಂತವ್ರು.
ಆಯ್ತು ಸರ್, ಬೆಳಗ್ಗೆನೆ ನನಗೊಂದು ರೈಟಿಂಗಲ್ಲೇ ಸರ್.
ಮತ್ತೆ ಯಾಕೆ ಮಾಡ್ಲಿಲ್ಲ ಇಷ್ಟು ದಿವಸ ಆದೇಶನ?
ಈಗ ಚೀಫ್ ಇಂಜಿನಿಯರು ಎಲ್ಲರೂ ಒಪ್ಕೊಂಡು ಎಲ್ಲರೂ ಕೊಟ್ಟಿದ್ರು, ಓರಲ್ ಆಗಿ ಹೇಳಿದ್ರು, ನಾವು ಹೇಳಿದ್ವಿ. ಬಟ್ ಅವರು
ಏ ಏ ಕೇಳ್ತೈತ್ ಬಿಡ, ನಮಗೆ ನೋಡಿದೆ ಮೈಕ ಬೇಡ.
ಸರ್ ಬೆಳಗ್ಗೆನೆ ನಾನು ಇದು ಮಾಡ್ತೀನಿ.
ಹೌದಾ?
ಇಲ್ಲ ಸರ್, ಆಯ್ತು, ನಾಳೆನೇ ಕೊಡ್ತೀನಿ
ಆದೇಶ ಕೊಡಿಸ್ದಂಗ ನೀನೇನ್ ಮಾಡ್ದಿ?
ಸರ್. ಈಗ ಮೇಲ್ನೇರು ಹೇಳಿದ ಮೇಲೆ ನಾವು ಕೇಳ್ಬೇಕು, ನಾವು ಅವ್ರಿಗೆ ಹೇಳಿದ್ವಿ.
ಮೇಲ್ನವರು ಆದೇಶ ಮಾಡ್ಬೇಡ ಅಂತ ಹೇಳಿದ್ರ ಮತ್ತೇನು ನಿಮ್ಮ ಹಗಡರ ಏನು ಅಂತ ನಿಮ್ಗೆ ಕೇಳಬಾರ್ದು.
ಅಲ್ಲ, ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ಈಗ ದೊಡ್ಡರೇ ಹೇಳಿದ ಮೇಲೆ ಒಪ್ಕೊಂಡಿದ್ಮೇಲೆ ಅಲ್ಲ, ನನಗಿಂತ ಮೇಲಿದ್ದ ಅಧಿಕಾರಿಗಳು.
ಏ ಯಾವಂಟ್ರಿ ದೊಡ್ಡವ? ಇಲ್ಲಿ ಕುಂತಾರ ನೋಡು, ಸುಮ್ಮನೆ ಇಲ್ಲಿ ಕುಂತಾರ ನೋಡು.
ಇಲ್ಲ ಇಲ್ಲ ಇಲ್ಲ, ನಾಳೆ ನಾನೇ ಹೇಳ್ತೀನಲ್ರಿ.
ರಾತ್ರಿ ನೀರಸದ್ 1 ತಾಸು 2 ತಾಸು.
ಇಲ್ಲ, ನಾಳೆ ನಾನೇ ಕೊಡ್ತೀನಿ, ಆಯ್ತಾ? ನಾಳೆ ನಾನೇ
ಮತ್ತೆ ಈಗ ನೀವು ಅವ್ರು ಇವ್ರು AW ಕೇಳಿದ ಮೇಲೆ ನೀವು ಕೊಡ್ತಾವಿ ಅಂದ್ರೆ
ಅಲ್ಲ, ಮಾಡ್ತಾ ಇದ್ದಾರೆ ಅಲ್ಲ, ಮಾತಾಡಿದ್ರು ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಸುಮ್ಮನಿದ್ವಿ. ಮಾಡಿಲ್ಲ ಅಂದ್ರೆ ನಾನು ಡೈರೆಕ್ಟ್
ನಿಮಗೆ ಪದೇ ಪದೇ ನಾವು ಹೋರಾಟ ಮಾಡೋದು ಮತ್ತೊಂದು ಮಾತಾಡೋದು ಸರಿಯಲ್ಲ. ನೀವು ವಿದ್ಯಾವಂತರು, ಸುಶಿಕ್ಷಿತರು, ಕರೆ ಮಾತಾಡೋದು ಕಲಿಬೇಕು. ಸುಳ್ಳು ಮಾತಾಡೋದ್ರಿಂದ ಏನಾಕತಿ ಅಂದ್ರೆ ರೈತ ಕುಲ ನಾಶ ಹೋಗತ್ತದ.
ನಾಳೆ ನಿಮ್ಗೆ ಕೊಡ್ತೀನಿ, ನಾಳೆ ಕೊಡ್ತೀನಿ ನಾನು ನಿಮಗೆ ಕೊಟ್ಟು ನಿಮ್ಗೆ ಕಾಪಿ ಹಾಕ್ತೀನಿ, ಆಯ್ತಾ?
ಏ ತಡಿಯ.
ಈಗ ಇನ್ನೂ ನಾವು ಇರ್ತೇವೆ, ಡಿಸಿ ಅವ್ರು ಬರ್ತಾರ, MP ಅವ್ರು ಬರ್ತಾರ, ಇನ್ನೂ ಒಂದು ತಾಸು 2 ತಾಸು ಆಕತ್ತೆ. ನಾಳೆ ಬೇಡ, ಈಗೇನು ಕಂಪ್ಯೂಟರ್ನಾಗ ಅದನ್ನ ಟೈಪ್ ಮಾಡಿ ಅವ್ರಿಗೆ ಒಂದು ಮೇಲ್ ಹಾಕಿ ಅದೊಂದು ಕಾಪಿ ನಮಗೆ ತಗೊಂಬಂದ್ಬಿಡ್ರಿ, ಆದೇಶ ಕಾಪಿ ತಗೊಂಡು ಬಂದ್ಬಿಡ್ರಿ. ಈಗ ಮತ್ತೆ ಯಾಕೆ ನಾಳೆ ಮಟ್ಟ ಯಾಕೆ ಕಾಯ್ಬೇಕು ನಾವು? ನಾಯಿ ಬಾಲ್ ಡೊಂಕಿದ್ದಂಗೆ ನಿಮ್ಮದು. ಈ ಕೊಳಪಿ ಇಟ್ರೆ ನೆಟ್ಕಾಗೋದು, ಕೊಳಪಿ ತೆಗೆದ್ಬಿಟ್ರೆ ಮತ್ತೆ ಇದಾಗೋದು. ಹೋಗ್ರಿ, ಇನ್ನೂ ಒಂದು ತಾಸು ಟೈಮ್ ಆಗಲಿ, ಗಾಡಿ ತಗೊಂಡು ಹೋಗ್ರಿ, ಮೇಲ್ ಹಾಕ್ರಿ ಎಲ್ಲ ಇಲಾಖೆ ಎಲ್ಲ ಆಫೀಸ್ಗಳಿಗೆ, ಸೆಕ್ಷನ್ ಆಫೀಸರ್ಗೆ ಅದೊಂದು ಕಾಪಿ ತಗೊಂಬರ್ರಿ ಇಲ್ಲಿ ಅಧಿಕೃತ. ಅದೇ ಕಾಪಿನ ಜೆರಾಕ್ಸ್ ಮಾಡಿ ಒಟ್ಟು ರೈತರಿಗೆ ಯಾರ್ಯಾರು ತುಂಬೋದ್ರೆ ಅವ್ರಿಗೆ ಕೊಡ್ತೇವೆ, ತಗೊಂಡು ಹೋಗಿ ನಿಮ್ಮವ್ರಿಗೆ ಹೇಟ್ ಮಾಡ್ಸ್ಕೊಂಬರ್ತಾರೆ ಕೆಲಸ. ನಾಳೆ ಯಾಕೆ ಈಗ ಹೋಗ್ರಿ, ಹೋಗಿ ಮಾಡ್ಸ್ಕೊಂಬರ್ರಿ, ಮತ್ತೆ ಯಾಕೆ ನಿಮ್ಮನ್ನ ಕಾಯ್ಕೋ.
ಆಯ್ತು, ಈಗ ತೊಗೊಂಡು ಬಂದು
ಎಷ್ಟೊತ್ತಿಗೆ ತರ್ತೀರಿ?
ಇಲ್ಲಿ ನೀವು 2 ತಾಸು ಟೈಮ್ ಕೊಡಿ.
2 ತಾಸು. ಒಂದು ಮೇಲ್ ಹಾಕಿದ್ರೆ ಇಲ್ಲಿ ಬರ್ತೈತಿ.
ಮೇಲ್ ಹಾಕಿದ್ದೆ ಕಾಪಿ ತಂದು ಕೊಡ್ರಿ ಅಂದರೆ, ಅಲ್ಲ, ಮೇಲ್ ಹಾಕಿದ್ದು ತಂದು ಕೊಡ್ರಿ ಅಂದರೆ 1 ಗಂಟೆ ಒಳಗೆ ಕೊಡ್ತೀನಿ.
ಹುಬ್ಬಳ್ಳಿಯಿಂದ
ಈ ಮೇಲ್ ಹಾಕಿ ಕಾಪಿ ನಿಮಗೆ ಅದ್ರ ಪ್ರಿಂಟ್ ತಗೊಂಬಂದು.
ಮೇಲ್ ಹಾಕಿ ಆ ಮೇಲ್ ಬಂದು ತಪ್ಪು ಕೊಟ್ರೆ ಸಾಕು ನೀವು.
ಆಯಿತು.
ಆಮೇಲೆ ಅವ್ನು ಯಾವನ್ ಮಾಡಲ್ಲ, ನಾವು ನೋಡ್ಕೊತೇವೆ.
ಆಯ್ತು, ಎಲ್ಲ AEEC EC copy ಹಾಕಿ
ನೀವು ನಿಮ್ಮ ಹೆದರಿಕೆ ಯಾಕೂ ಇಲ್ಲ ಅಂತ ನಾನು.
ಮಾಡ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಾಗಿಲ್ಲ. ನಾನು ಅದಕ್ಕೆ ಮೇಲ್ ಹಾಕ್ಬಿಟ್ಟು ನಿಮಗೆ ಮೇಲ್ ಕಾಪಿ ತಂದು ಕೊಡ್ತೇನೆ.
ಅಂದ್ರೆ ಅವ್ರು ಇಲ್ಲಿ ನಿಲ್ಸಿ ಮರ್ಯಾದೆ ತೆಗೆದ್ರಲ್ಲ, ಅವ್ರು ಎಡಬಲಿಗಳು ಬಂದು ಇಲ್ಲಿ ಪರಿಚಯ ಉತ್ತರ ಹೇಳಕ್ ಹಚ್ಚಿದ್ರೆ ಗೊತ್ತಾಗತ್ತದ.
ಈಗ ಇನ್ನೊಂದು ಹಿಂಗೆ ಮಾಡನ್ರಿ ಸಾಹೇಬ್ರೆ. ಈಗ ಟೇಕ್ ತಡ್ರಿ, ಕೃಷಿಗೆ ಉಚಿತ ಕರೆಂಟ್ ಕೊಡೋಕೆ ಏನಾದ್ರೂ ನಿಮ್ KEB ಹೊರಗೈತಿ ಅಂದ್ರೆ ನೀವು ರೊಕ್ಕ ಮಾಡ್ರಿ, ನಾವು ನೀವು ಒಪ್ಪಂದ ಮಾಡ್ಕೊಂಬಿಡೋಣ ಕೃಷಿನ. ನಾನೇನು ಬೆಳಿತೇನೆ, ನೀವು ಎಸ್ಕಾಮ್ನವ್ರು ಖರೀದಿ ಮಾಡ್ಕೋಬೇಕಾದ್ ನಮ್ಮ ರೇಟ್ಗೆ. ನಿನ್ನ ರೇಟ್ ಏನೈತೆ ಕೊಡು KEB, ನಾನು ಬಿಲ್ ತುಂಬ್ತಾನೆ. ಅದನ್ನಾರ ಒಪ್ಪಂದ ಮಾಡ್ಕೊಳ ಅಲ್ಲ, ಹಂಗಾರ ಒಪ್ಪಂದ ಮಾಡ್ಕೊಳ. ಈ ಮತ್ತಿಲ್ಲ ಅಂದ್ರೆ ನಮಗೆ ಸರ್ವಿಸ್ ಸರಿಯಾಗಿ ಕೊಡಂಗದ್ರೆ ನೌಕರಿ ಮಾಡಿ, ಇಲ್ಲ ಬರೀ ಸಚಿವರು ಇದ್ರಿ ಬಾಲ ಲಾಡ್ಸೋಕಂತ್ರ ಹೋಗ್ಬಾರಿ. ಈಗೇನು ಆದೇಶ ಮಾಡ್ಕೊಂಬತ್ರಿ, ಆ ಕಾಪಿನ ಇನ್ನೂ ಒಂದು ಗಂಟೆ ಅದ್ರೊಳಗೆ ಇಲ್ಲಿ ಇರ್ಬೇಕು ನಮಗೆ. ಪ್ರತಿಯೊಬ್ಬರಿಗೆ ಜೆರಾಕ್ಸ್ ಮಾಡ್ಕೊಡ್ತೇವೆ.
ವಿದ್ಯುತ್ ಸಂಪರ್ಕ ನೀಡಲು ಅರ್ಜಿಯನ್ನು ನೋಂದಾಯಿಸುವ ಕುರಿತು ಉಲ್ಲೇಖ 27/1/2025ರಂದು ಹಾವೇರಿ ನಿರೀಕ್ಷಣಾ ಪ್ರವಾಸಿ ಮಂದಿರದಲ್ಲಿ ರೈತ ಮುಖಂಡರೊಂದಿಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಚರ್ಚಿಸಿದ ಕುರಿತು ಹಾಗೂ ದಿನಾಂಕ 17/2/2025ರಂದು ಮಾನ್ಯ ಹಾವೇರಿ ರೈತ ಮುಖಂಡರು ಹಾಗೂ ಮೇಲಾಧಿಕಾರಿಗಳೊಂದಿಗೆ ನಡೆದ ಚರ್ಚೆ. ಮೇಲೆ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 27/1/2025ರಂದು ನಡೆದ ಸಭೆಯಲ್ಲಿ ಪ್ರಭಾರ ಮುಖ್ಯ ಇಂಜಿನಿಯರ್ ವಿದ್ಯುತ್ ಹುಬ್ಬಳ್ಳಿ ವಲಯ ಹೆಸ್ಕಾಂ ಹುಬ್ಬಳ್ಳಿ ಅವರು ತಿಳಿಸಿರುವಂತೆ ಹಾಗೂ ಬೇರೆ ಬೇರೆ ಸಭೆಯಲ್ಲಿ ಮೇಲಾಧಿಕಾರಿಗಳ ಮೌಖಿಕ ಆದೇಶದಂತೆ ರೈತರು ನೀರಾವರಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಅರ್ಜಿಯನ್ನು ನೋಂದಾಯಿಸಲು ರೈತರು ಬಾರ್ ಗ್ರಾಹಕರು ಬಂದಲ್ಲಿ ಅವುಗಳನ್ನು ಹೆಸ್ಕಾಂ ನಿಯಮಾನುಸಾರ ನೋಂದಾಯಿಸಿಕೊಳ್ಳಬೇಕು. ಮುಂದುವರೆದು ಸ್ಥಳ ಪರಿಶೀಲಿಸಿ ಹಾಲಿ ಇರುವ ಪರಿವರ್ತಕ ಸಾಮರ್ಥ್ಯ ಹಾಗೂ LTVR ಕಾರ್ಯ ಸಾಮರ್ಥ್ಯ ಇದ್ದಲ್ಲಿ ಸದರಿ ಗ್ರಾಹಕರಿಗೆ ಸ್ವಯಂ ಕಾರ್ಯನಿರ್ವಹಣೆಯಡಿ ಸೆಲ್ಫ್ ಎಕ್ಸಿಕ್ಯೂಷನ್ ಸ್ಕೀಮ್ನಲ್ಲಿ ಹೆಸ್ಕಾಂ ನಿಯಮಾನುಸಾರ ಕ್ರಮ ಕೈಗೊಳ್ಳಲು ತಿಳಿಸಲಾಗಿದೆ. ಪ್ರತಿಗಳನ್ನ ಎಲ್ಲ 6 ವಿದ್ಯುತ್ ವಲಯ ಕಳ್ಸ್ಯಾರ. ಸಿಗ್ಗಾವು ಮೊದಲ್ರಿ, ಹಾ ಇವನ್ನೆಲ್ಲ ಕಳ್ಸ್ಯಾರ. ಇದು ಅದಕ್ಕೆ ಪ್ರತಿಯನ್ನ ನಿಮ್ಮ ಮ್ಯಾಗ್ಲರಿಗೆ ಮಾಹಿತಿಗಾಗಿ ಅಂತಕಂತ ಏನ್ ಮಾಡೋದು ಬಿಟ್ರಿ ನಾವು ಅವ್ರಿಗೆ ಅವ್ರ ಮಾಹಿತಿ ಕೊಟ್ಕೊಳ್ಳಿ.
ಮೇಲ್ನೇರಿಗೆ ಇದಿಷ್ಟೇ ಸರ್.
ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ವಿದ್ಯುತ್ ಹೆಸ್ಕಾಂ ವಿಭಾಗ ಹಾವೇರಿ, ಹಾನಗಲ್ಲು, ಸವಣೂರು, ಸಿಗ್ಗಾವು, ರಾಣೆಬೆನ್ನೂರು 1, 2, ರಟ್ಟಹಳ್ಳಿ, ಹಿರೇಕೆರೂರು, ಬ್ಯಾಡಗಿ ಅಷ್ಟ್ರಿಗೆ ಕಳ್ಸ್ಯಾರ. ಈಗ ಇದು ಸೆಲ್ಫ್ ಎಕ್ಸಿಕ್ಯೂಷನ್ ಸ್ಕೀಮ್ನ್ಯಾಗ ತಗ ಅಂತ ಹೇಳ್ಯಾರ. ಸೆಲ್ಫ್ ಎಕ್ಸಿಕ್ಯೂಷನ್ ಸ್ಕೀಮ್ ಅಂದ್ರೆ ಹೆಂಗೈತಿ ಅಂದ್ರೆ ಅವ್ರದ್ದು ನಾವ ಕಂಬ, ತಂತಿ, ವಯರು ಎಲ್ಲ ನಾವ ಹಾಕ್ಯಬೇಕು. ಟಿಸಿ ಕೊಡಲ್ಲ, ಆದ್ರೆ ಅದು ಓವರ್ಲೋಡ್ ಐತಿ ಅಂತೇಳಿ ದೊಡ್ಡ ಪ್ರಮಾಣದಾಗ ಟಿಸಿ ಕುಂದಿರ್ತಾರ. ನಿಂದ ಎಲ್ಲೋ ಒಂದು 10 ಕಂಬ ಅಥವಾ ಒಂದ ಕಂಬ ಇದ್ದು ಅಲ್ಲಿ LT line ಹೋಗಿ ಟಿಸಿ ಬೇಕಂತೀಯಲ್ಲ, ಅದು ಇನ್ನೂ ಇಲ್ಲ. ಮೊನ್ನೆ ಅದನ್ನ ಕೇಳೇವಿ, ಅದು ಆಗ್ಬೋದು ಮುಂದೆ. ಈಗ ಸದ್ಯ ಆಜು ಬಾಜು ಟಿಸಿ ಇದ್ದೇ ಇರ್ತೈತಿ. ಶೀಘ್ರ ಸಂಪರ್ಕ ಯೋಜನೆ ಜಾರಿ ಮಾಡು ಅಂತ ಹೇಳೇವಿ. ಅದಿನ್ನ ನೋಡೋಣ, ಈಗ ನಾಳೆ ಬಜೆಟ್ ಮಟ್ಟ ಕಾಯೋಣ. ಬರ್ಲಿಲ್ಲ ಅಂದ್ರೆ ಅದಕ್ಕೂ ಮತ್ತೆ ಬೆನ್ನತ್ತನಂತ.
ಈಗೇನು ಇದಕ್ಕೆ HP wise ತುಂಬ್ತೇವ್ರಿ 9,000. ತುಂಬಿಂದಾಗ ಕಂಬ ತಂತಿ ನಾವು ಸ್ವಂತ ರೊಕ್ಕ ಹಾಕಿ ತಗೊಂಬರ್ಬೇಕು.
ತಗೋಬೇಕು, ತಗೋಬೇಕು.
ಅಲ್ಲಿ
ನಿಂದು ದೂರ ಇತ್ತಂದ್ರ ಈಗ ನಾವು ಅರ್ಜೆಂಟ್ ಮಾಡಕತ್ತಿರೋದು ಯಾವ್ದಂದ್ರ ಅಲ್ಲೇ ತಂತಿ ಐತಿ, ಕಂಬ ಐತಿ, ಟಿಸಿನೂ ಐತಿ, ಹಿಂಗೆ ಹಾಕ್ಯಂದ್ರೆ ಚಲೋ ಆಕಿರ್ತದೆ. ಅಲ್ಲೇ 25ರದ್ದು 4 ಮಂದಿ ಅದಾರ, ಅವ್ರು ಹಾಕ್ಯಣಕ್ ಬರಲ್ಲ, ನೀವು ಅವರು ಹೊಡೆದಾಡ್ಬೇಕು. ಅದ್ರ ಬದ್ಲಿ ನೀನು ರೊಕ್ಕ ತುಂಬಿಟ್ರಿ 9,500, ಅದು 25 ತೆಗೆದು 63 ಮಾಡ್ತಾರ ಅವ್ರು. ನೀನು ಅದನ್ನ ನೀನು ಹಾಕ್ಯಣದ ಅದಕ್ಕೆ 9,500 ಅಷ್ಟೇ. ಒಂದು ಕಂಬದ್ದು ಐತಿ ಅಂತ ಈಗ ಒಂದು ಕಂಬ ತಂತಿಗೆ ಎಷ್ಟಾಕತಿ? ಅವ್ರ ಎಸ್ಟಿಮೇಟ್ 25-30 ಸಾವಿರ ಐತಿ. ಅಷ್ಟು ಬೇಡ, ನೀನ ಯಾರು ಅಲ್ಲೇ ಹಿಡಿದು ಒಂದು ಕಂಬ ವಯರು ಹಾಕಿ ಒಂದು 10,000 12,000ದಾಗ ಹಾಕತಿ. ಅಟ್ರ ನೀ ಮಾಡ್ತೀಯ. ನಿಂದು 8-10 ಕಂಬಿತ್ತು, ನಿನಗೆ ತಗೊಳಕ ಆಗಲ್ಲ, ಯಾಕಂದ್ರೆ ಅದು ಲಕ್ಷ ಗಂಟ್ಲೆ ಹೋಗ್ತದೆ. ಅದ್ರ ಸುದ್ದಿ ಆಮೇಲೆ ಮಾತಾಡೋಣ. ಈಗ ಅಲ್ಲೇ ಇದ್ದು ಹತ್ರ ಇದ್ದು ಅವ್ರಿಗೆ ಅಷ್ಟೇ ಅನುಕೂಲ ಇದೆ. ಅರ್ಥ ಆತಾ? ಬೇಕಂದ್ರ ಇಲ್ಲದ್ರ ಫೋಟೋ ಹೊಡೆದು ವಾಟ್ಸಪ್ಗೆ ಹಾಕ್ತಾನೆ, ಫೋಟೋ ಹೊಡೆದು ವಾಟ್ಸಪ್ಗೆ ಹಾಕ್ತಾನೆ. ಹಾ, ಗುರ್ಪಿ ಬಂದ್ಬಿಡ್ತಾವ, ಗುರ್ಪಿ ಬರ್ತೈತಿ, ಸಾಕ.